Audio Jungle. Audio Jungle.
ಮಹಿಳೆಯನ್ನ ವಂಚಿಸಿದ ಪತಿರಾಯ ಬಾಳು ಕೊಡುವುದಾಗಿ ಹೇಳಿ ಕೈ ಕೊಟ್ಟು ಪರಾರಿಯಾದ ಅಸಾಮಿ, ನ್ಯಾಯ ಒದಗಿಸುವಂತೆ ನೊಂದ ಮಹಿಳೆಯ ಅಳಲು. ಹೌದು, ಗಂಗಾವತಿ ನಗರದ ಸಾಯಿ ನಗರದ ನಿವಾಸಿಯಾಗಿರುವ ಸಿ ಡಿ ನೇತ್ರಾವತಿ ಅವರಿಗೆ ಮದುವೆಯಾಗಿ ಇಪ್ಪತ್ತೈದು ವರ್ಷವಾಗಿತ್ತು. ಮದುವೆ ನಂತರ ನೇತ್ರಾ ಅವರ ಗಂಡ ಸಿ ಡಿ ಗಂಗಾಧರ್ ಅವರು ಕುಡಿತ ಕುಡಿತದ ಚಟಕ್ಕೆ ಬಿದ್ದು ಮೃತಪಟ್ಟಿದ್ದರು. ನೇತ್ರಾ ಅವರು ಗಂಗಾಧರ್ ಅವರನ್ನ ಮದುವೆಯಾದ ನಂತರ ಅವರಿಗೆ ಮೂರು ಹೆಣ್ಣು ಮಕ್ಕಳಾಗಿದ್ದು ಅವರು ಗಂಗಾವತಿ ನಗರದ ಸಾಯಿ ನಗರದಲ್ಲಿ ವಾಸವಾಗಿದ್ದರು. ನೇತ್ರಾ ಅವರ ಗಂಡ ಮೃತಪಟ್ಟ ಒಂಬತ್ತು ವರ್ಷಗಳ ನಂತರ ನೇತ್ರಾ ಬಾಳಲ್ಲಿ ಬಿರುಗಾಳಿಯಾಗಿ ಬಿರುಗಾಳಿಯಾಗಿ ಬಂದವನೇ ಈ ಎಂ ವೀರೇಶ್ ಎಂಬ ವ್ಯಕ್ತಿ. ನೇತ್ರ ಎನ್ನುವ ಮಹಿಳೆಗೆ ಉದ್ಯೋಗ ಕೊಡಿಸ್ತೀನಿ, ಹೊಲ ಮನೆ ಕೊಡಿಸ್ತೀನಿ ಅಂತ ಸುಳ್ಳು ಹೇಳಿ ನಂಬಿಸಿ ಮದುವೆಯಾಗಿ ಒಂದು ಗಂಡು ಮಗು ಆದ ನಂತರ ಪರಾರಿಯಾಗಿದ್ದಾನೆ ಭೂಪ. ಈ ವ್ಯಕ್ತಿಯು ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹಣಜಿ ಗ್ರಾಮದ ನಿವಾಸಿಯಾಗಿದ್ದು ಕಳೆದ ಒಂದು ವರ್ಷದ ಹಿಂದೆ ಪರಾರಿಯಾಗಿದ್ದಾನೆ. ಈ ವೀರೇಶನಿಗೆ ಒಂದು ಗಂಡು ಕೂಡ ಒಂದು ಗಂಡು ಮಗು ಕೂಡ ಜನಿಸಿದೆ. ಈಗ ಹೇಳದೆ ಕೇಳದೆ ಪರಾರಿಯಾಗಿದ್ದು ಮೋಸ ಮಾಡಿ ಓಡಿ ಹೋದ ವ್ಯಕ್ತಿಯ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ನ್ಯಾಯ ಒದಗಿಸಿಕೊಡಬೇಕು ಅಂತ ಸಾಯಿನಗರದ ನಿವಾಸಿ ನೇತ್ರ ಅವರು ಮಾಧ್ಯಮದ ಮೂಲಕ ಮನವಿ ಮಾಡಿದ್ದಾರೆ. ಈ ಮಹಿಳೆಗೆ ಆದ ಅನ್ಯಾಯಕ್ಕೆ ಪೊಲೀಸ್ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ಮಹಿಳಾ ಸಂಘಟನೆಗಳು ನೆರವಿಗೆ ಬಂದು ನ್ಯಾಯ ಒದಗಿಸಿಕೊಡಬೇಕು ಎನ್ನುವುದು ಎಂದು ಅಂಗಲಾಚಿಕೊಂಡಿದ್ದಾರೆ. ವರದಿ ಪಂಚಯ್ಯ ಹಿರೇಮಠ್.
ಹೇಳ್ರಿ ಅಕ್ಕೋರೆ, ನಿಮಗೊಂದು ಸಮಸ್ಯೆ ಆಗಿದೆಯಲ್ಲ, ಅದು ಏನು ಸಮಸ್ಯೆ?
ಏನಿಲ್ಲ ಸರ್, ಇವಾಗ ನಮ್ಮ ಮನೆಯವರು ತೀರ್ಕೊಂಡ್ರು, ನಮ್ಮ ಯಜಮಾನ್ರು ಗ ಗಂಗಾಧರ, ಸಿ ಡಿ ಗಂಗಾಧರ,
ನಿಮ್ಮ ಮನೆಯವರು ಯಾರು? ನಿಮ್ಮ ಹೆಸರೇನು ರೀ? ಹ್ಞೂ, ಯಾವ ಊರವ್ರು?
ದೇಲಾಪುರ ನನ್ನ ಗಂಡ ಮನೆ, ನಾನು ತವ್ರ ಮನೆಗೆ ಇದ್ದೀನಿ.
ಹ್ಞೂ ಹ್ಞೂ
ತೀರ್ಕೊಂಡ್ಮೇಲೆ ನಾವು ಕೋರ್ಟಿಗೆ ಹಾಕಿದ್ದೀವಿ ಸರ್. ಅವರು ಹೊಲ ಮನೆ ಭಾಗ.
ಎಷ್ಟು ವರ್ಷ ಆಗಿತ್ತಮ್ಮ ಮದುವೆ ಆಗಿ?
ಅವರು ಮದುವೆ ಆಗಿ ಇವಾಗ ಇಪ್ಪತ್ತೈದು ವರ್ಷ ಆಯ್ತು ಸರ್.
ಇಪ್ಪತ್ತೈದು ವರ್ಷ.
ಹಾಂ ಸರ್.
ಈಗ ತೀರ್ಕೊಂಡು ಎಷ್ಟು ವರ್ಷ ಆಯ್ತಾ?
ಇವಾಗ ಒಂಬತ್ತು ವರ್ಷ ಆಯ್ತು ಸರ್.
ಒಂಬತ್ತು ವರ್ಷ ಆಯಿತು.
ಆಯ್ತು ಸರ್.
ಹ್ಞೂ, ಮತ್ತೆ?
ಒಂಬತ್ತು ವರ್ಷ ಆದಮೇಲೆ ಇವರು ಕೋರ್ಟಿಗೆ ಹಾಕಿದ್ರು, ಅವ್ರು ಏನು ಕೊಡಲಿಲ್ಲ ಸರ್ ನನಗೆ. ಆಸ್ತಿ ಮನೆ ಏನು ಕೊಡಲಿಲ್ಲ.
ಹ್ಞೂ
ಕೋರ್ಟಿಗೆ ಹಾಕಿದ್ರು, ಒಬ್ಬ ಲಾಯರ್ ಬಂದರು ನಮ್ಮ ಕ ನಮ್ಮ ಕ ನಮ್ಮ ನಮ್ಮ ಜನ.
ಹ್ಞೂ
ಅವರು ಬಂದು ಹಿಂಗೆ ಹೊಲ ಮನೆ ಕೊಡಿಸು ಅಂತ ಹೋರಾಡಿ.
ಎಲ್ಲಿಯವರು ಲಾಯರ್ ಅವರು?
ಅವರು ಬೆಂಗಳೂರು ಲಾಯರು, ದಾವಣಗೆರೆ, ಅಣಜಿ ದಾವಣಗೆರೆ.
ಯಾವ ಊರಿಗೆ ಬಂದರು ಅವರು?
ಇಲ್ಲೇ ನಮ್ಮೂರಿಗೆ ಬಂದ್ರು ಸರ್. ನಮ್ಮ ಸೋದರ ನಮ್ಮ ಸೋದರತ್ತವ್ರ ಮನೆಗೆ ಬಂದ್ರು ಸರ್ ದೇಲಪುರಾಗ.
ಯಾವ ಊರದು? ದೇವಲಾಪುರಾಗ.
ಅವರು ಹೆಣ್ಣು ನೋಡಕ್ಕಂತ ಬಂದಿದ್ರು ಸರ್.
ಹ್ಞೂ
ಹೆಣ್ಣು ನೋಡೋಕೆ ಬಂದು ಎಲ್ಲಿ ಹೆಣ್ಣು ಸಿಗಲಿಲ್ಲ.
ಹ್ಞೂ
ಸಿಗ್ಲಾರ್ದಕ್ಕೆ ನಿನಗೆ ಎಲ್ಲಿ ಹೆಣ್ಣು ಸಿಗಲಿಲ್ಲಪ್ಪ, ನೀನು ಹೋಗ್ಬಿಡು ಊರಿಗೆ ಅಂದ್ರೆ ಅವ್ರು ಹೋಗಲಿಲ್ಲ.
ಹ್ಞೂ
ಅಲ್ಲಿ ಇಲ್ಲಿ ಓಡಾಡಿ ನಮಗೆ ಪರಿಚಯ ಆದ್ರು ಸರು. ನೀನು ಹೊಲ ಮನೆ ಕೊಡಿಸ್ತೀನಿ ನಿನ್ನ ಗಂಡನ ಮನೆಯವ್ರದ್ದು ಅಂತಂದು ಹೇಳಿದ್ರು ಸರು.
ಹ್ಞೂ
ಹೊಲ ಕೊಡಿಸ್ತೀವಿ, ಮನೆ ಕೊಡಿಸ್ತೀನಿ, ನಾನು ನಿಂತು ಮಾಡ್ತೀನಿ ಅಂತಂದು ಬಂದು ಇಲ್ಲಿ ಬಂದು ಭೇಟಿಯಾಗಿ, ಅವರು ಎಲ್ಲಿ ಹೆಣ್ಣು ಸಿಗ್ಲಾರ್ದಕ್ಕೆ ಬಂದು ಭೇಟಿಯಾಗಿ
ಹ್ಞೂ ಹ್ಞೂ ರೀ ಒಂದು ವರ್ಷಲಿದ್ದ ಓಡಾಡಿಸಿದ್ರು.
ಒಂದು ವರ್ಷಲಿದ್ದು ಓಡಾಡಿದ್ರು ಸರ್ ಅವರು.
ಎಲ್ಲಿ ಬೆಂಗಳೂರಿಗೆ ಓಡಾಡಿದ್ರಾ?
ಬೆಂಗಳೂರಲ್ಲಿ ಇಲ್ಲೇ ಹೊಸಪೇಟೆಗೆ ಓಡಾಡಿದ್ರು ಸರ್ ಅವರು.
ಹೊಸಪೇಟೆಯಲ್ಲಿ ಕೋರ್ಟಿಗೆ ಓಡಾಡಿದ್ರಿ.
ಕೋರ್ಟಿಗೆ ಓಡಾಡಿದ್ರು ಸರ್.
ಹ್ಞೂ
ಓಡಾಡ್ದ ಆದಮೇಲೆ ಇವಾಗ ನಿನಗೆ ದುಡ್ಡಿಲ್ಲಮ್ಮ, ನಿನ್ನ ತಂದೆ ನೋಡೋದಿಲ್ಲ, ನಿಮ್ಮ ತಾಯಿ ನೋಡೋದಿಲ್ಲ, ಯಾರು ನೋಡೋದಿಲ್ಲ ಅಂತಂದು ನೀನು ಬೆಂಗ್ಳೂರು ಬಾ, ನೀನು ಕೆಲಸ ಕೊಡಿಸ್ತೀನಿ, ಬರೀ ಫೈಲ್ ಕೊಟ್ಟರೆ ಸಾಕು ಅಲ್ಲಿ ಕೋರ್ಟ್ನಾಗ ನಿನಗೆ ಹದಿನೈದು ಸಾವಿರ ಕೊಡ್ತಾರೆ.
ಹ್ಞೂ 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 ಏನು ಕೆಲಸ ಕೊಡ್ತೀನಂದರು?
ಹಾಂ, ಅಲ್ಲಿ ಅದು ಕೋರ್ಟ್ನಾಗ ಬರೀ ಫೈಲ್ ಕೊಟ್ಟರೆ ಹದಿನೈದು ಸಾವಿರ ಕೊಡಿಸ್ತಾರೆ.
ಹ್ಞೂ
ಅಲ್ಲಿ ಬಂದು ಸೇರು, ನಿನ್ನ ಮಕ್ಳಿಗೆ ಸಾಲಿಗೆ ಹಾಕ್ತೀನಿ ಒಳ್ಳೆ ಸಾಲಿಗೆ ಅಂತಂದು ಮಕ್ಕಳು ಅನಾಥಾಶ್ರಮಕ್ಕೆ ಹಾಕಿದ್ರು ಸರ್.
ಹ್ಞೂ
ಇಬ್ಬರನ್ನ ಇಬ್ಬರು ಅನಾಥಾಶ್ರಮಕ್ಕೆ ನಿನ್ನ ಕೆಲಸ ಕೊಡಿಸ್ನಂತ ಬೆಂಗ್ಳೂರಾಗ ಹೋಗಿ ತಾಳಿ ಕಟ್ಕೊಂಬಂದಾರ ಸರ್.
ಹ್ಞೂ ಹ್ಞೂ
ನಮ್ಗೆ ನಮ್ಮ ಜೀವನನೇ ಹಾಳು ಮಾಡ್ಯಾರ ಸರ್ ಅವರು.
ನಿಮಗೆ ಅಲ್ಲ, ನಿಮ್ಮ ತಾಳಿ ಕಟ್ಟಿದ್ರಲ್ಲ, ನಿಮ್ಗೇನು ಒತ್ತಾಯ ಮಾಡ್ಕೊಂಡು ಹೋಗಿ ತಾಳಿ ಕಟ್ಟಿದ್ರಾ?
ಹಾಂ ಸರ್, ಒತ್ತಾಯ ಮಾಡ್ಯಾರ ಸರ್ ಅವರು.
ಮತ್ತು ನೀವು ಯಾಕೆ
ನನಗೆ ಮೂರು ಮಕ್ಳು ಅದಾವ, ನನಗೆ ಈ ಥರ ಬ್ಯಾಡ ಅಂದ್ರೆ ಕೂಡ ನಾನೆಲ್ಲ ಕೊಡಿಸ್ತೀನಿ.
ಅಲ್ಲ, ನಿಮ್ಮ ಒಪ್ಪಿಗೆಲಿಂದ ಮದುವೆ ಮಾಡ್ಕೊಂಡಿಲ್ಲ?
ಇಲ್ಲ ಸರ್, ಒಪ್ಪಿಗೆಲಿಂದ ಮಾಡ್ಕೊಂಡಿಲ್ಲ ಅವರು.
ಮತ್ತು ನೀವು
ಬಲವಂತಲೇ ಮಾಡ್ಯಾರ ಸರ್, ಮದುವೆ ಬಲವಂತಲೇ ಮಾಡ್ಕೊಂಡಾರ ಸರ್ ಅವರು.
ಮತ್ತು ಬಲವಂತಲಿಂದ ಮಾಡ್ಕೊಂಡ್ರೆ ನೀವು ಎಷ್ಟು ವರ್ಷ ಇದ್ರಿ ಅವ್ರ ಜೊತೆಗೆ?
ಅವು ಒಂದು ಎರಡು ವರ್ಷ ಇದ್ದೀವಿ ಸರ್ ಅಲ್ಲಿ.
ಮತ್ತು ನೀವು ಬಲವಂತಲಿಂದ ಮದುವೆ ಮಾಡ್ಕೊಂಡ್ರೆ ನೀವು ಬರ್ಬೋದಲ್ಲ, ಮತ್ತೆ
ಬನ್ನಿ ಸರು, ಬಂದರೆ ಕೂಡ ನಾನು ಕೊಡಿಸ್ತೀನಿ ಅಂತಂದೆಲ್ಲ
ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ಬೋದಲ್ಲ?
ಕಂಪ್ಲೇಂಟಿಗೆ ನಾವು ಹಡ್ದ್ಮೇಲೆ ಕಂಪ್ಲೇಂಟ್ ಮಾಡಿ ಸರ್, ಚೆನ್ನಾಗಿ ನೋಡ್ಕೊಂಡಾರಲ್ಲ ಸರ್, ಯಾಕೆ ಹೋಗ್ಬೇಕು ನಾನು? ಚೆನ್ನಾಗಿ ನೋಡ್ಕೊಂಡ್ಮೇಲೆ ನಾನು ಹೋಗಲಿಲ್ಲ ಸರ್.
ಹ್ಞೂ
ಯಾವಾಗ ಎರಡು ವರ್ಷ ನಾನು ನನ್ನ ಮಗ ಹಡ್ದ ಮೇಲೆ ಕೈ ಕೊಟ್ಟ ಮೇಲೆ ಆವಾಗ ನಾನು ಹೋರಾಡೀನಿ ಸರ್. ಮತ್ತು ಇನ್ನೂ ಒಂದು ವೀರೇಶ್ ಎಮ್ ವೀರೇಶ್ ఏముంది కదా పేరు ಪಾಪ ಅವರು ಡೋ ಅಣಿಜಿ ದಾವಣಗೆರೆ.
ಹ್ಞೂ ಅವ್ರ ಹೆಸರು ಏನು? ವೀರೇಶ್. ಯಾವ ಊರ್ದವರು? ಯಾವ ಊರವರು? ಅಣಜಿ, ದಾವಣಗೆರೆಯಲ್ಲಿ.
ಹಾಂ ಸರ್, ಅವ್ರು ಲಾಯರ್ ಸೀನಾರ್ ಸರ್, ಸೀನಾರ್ ಅವರು.
ಅವರೇ ಲಾಯರ? ಸ್ವತಃ ಅವರೇ ಖುದ್ದಾಗಿ ಅವರೇ ಖುದ್ದು
ಕೆಲಸ ಮಾಡ್ತಾರ ಸರ್ ಲಾಯರ್.
ಲಾಯರ್ ಕೆಳಗಡೆ ಕೆಲಸ ಮಾಡ್ತಾರ?
ಹಾಂ, ರಾಯಲ್ ಕೇಳಿ ಕೆಲಸ ಕೆಲಸ ಅಲ್ಲ, ಲಾಯರ್
ಲಾಯರ್ ಅಲ್ಲ ಅವರು.
ಅಂದ್ರೆ ನಿಮ್ಮ ಎದುರಿಗೆ ಲಾಯರ್ ಅಂತ ಹೇಳಿದಾರ?
ಲಾಯರ್ ಅಂತ ಹೋರಾಟ ಮಾಡ್ಯಾರ ಸರ್.
ಈಗ ಕಂ ಕಂಪ್ಲೇಂಟ್
ಅವ್ರಿಗೆ ಲಾಯರ್ ಅಂತೇಳಿ ನಿಮಗೆ ಇದು ಮಾಡ್ಕೊಂಡಾರ ಮದ್ವೆ.
ಹಾಂ ಸರ್.
ಪ್ರಕರಣ ದಾಖಲೆ ಮಾಡಿದ್ರಾ?
ಏನು ಸರ್ ಕಂಪ್ಲೇಂಟ್?
ಕಂಪ್ಲೇಂಟ್ ಕೊಟ್ರಾ ಅವ್ರ ವಿರುದ್ಧ?
ಅವರಿಂದ ಕಂಪ್ಲೇಂಟ್ ಕೊಟ್ಟು ಸರ್, ಒಂದು ಸಲ ಹಾಜರಾದನು ತಿರುಗಿ ಬಂದಿಲ್ಲ ಸರ್. ನಾವು ದೈವದಾಗ ಮಾತಾಡ್ತೀವಿ ಅಂದ್ರೆ ದೈವದಾಗ ಕೂಡ ಬಂದಿಲ್ಲ ಸರ್. ನಮಗೇನು ಆಧಾರ ಕೊಟ್ಟಿಲ್ಲ, ನಮ್ಗೇನೇನೇನ ಬಂದಿಲ್ಲ ಸರ್ ಅವರು.
ಹ್ಞೂ ನಿಮ್ಗೆ ಎರಡನೇ ಗಂಡನಾ ಅವರು?
ಮತ್ತು ಇನ್ನೊಂದು ಹಾಂ ಸರ್, ಎರಡನೇ ಗಂಡ ಸರ್.
ಹ್ಞೂ ಎಷ್ಟು ವರ್ಷ ಆಯ್ತು ರೀ ಮದುವೆ ಆಗಿ?
ಮದುವೆ ಆಗಿ ಎರಡು ವರ್ಷ ಆಯ್ತು ಸರ್.
ಎರಡು ವರ್ಷದಾಗ ಮಕ್ಕಳು ಅವ್ರಿಗೆ ಎಷ್ಟು?
ಇವಾಗ
ಎರಡನೇ ಗಂಡಗೆ ನಿಮಗೆ ಮಕ್ಕಳು ಎಷ್ಟಾದರು?
ಎರಡನೇ ಗಂಡಗೆ ಮೂವರು ಹೆಣ್ಮಕ್ಳು ಇದ್ದಾರೆ ಸರ್.
ಹ್ಞೂ
ಮೂವರು ಹೆಣ್ಮಕ್ಳು ಆದ್ಮೇಲೆ ಒಂಬತ್ತು ವರ್ಷ ಆಯ್ತು ಸರ್ ನನ್ನ ಗಂಡ ತೀರ್ಕೊಂಡು.
ಹ್ಞೂ ಎರಡನೇ ಗಂಡಗೆ ಮಕ್ಕಳು ಎಷ್ಟಾದವಮ್ಮ?
ಒಂಬತ್ತು ವರ್ಷ ಆದಮೇಲೆ ಒಂದೇ ಆಗಿರೋದು ಸರ್, ಗಂಡು ಮಗ ಆಗಿರೋದು ಮುತ್ತಂತಿಟ್ಟು ಸರ್.
ಒಂದಾಗ್ಯದ. ಗಂಡು ಮಗ ಆತಾ? ಏನು ಹೆಸರು ಗಂಡು ಮಗಂದು? ಮುತ್ತು.
ಹೆಸರಿಡ ಕೂಡ ಬಂದಿಲ್ಲ.
ಹ್ಞೂ ಈಗ ಮುಂದೆ ಏನು ಮಾಡ್ಬೇಕಂತ ಮಾಡಿರಮ್ಮ?
ಏನಿಲ್ಲ ಸರ್, ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ಬೇಕು, ನಮ್ಗೆ ಯಾವ್ದನ ಒಂದು ನ್ಯಾಯ ಕೊಡಿಸ್ಬೇಕು ಸರ್.
ಪೊಲೀಸರು ಕಂಪ್ಲೇಂಟ್ ತೊಗೊಳಕತ್ತಾರ?
ಅವ್ರು ಕೂಡ ಕೇರ್ ಮಾಡವಲ್ರು ಸರ್, ಪೊಲೀಸವ್ರು ಕೂಡ. ಲಾಯರ್ ಅಂದ್ರೆ ಬ ಅಂಜುತ್ತಾರೆ ಸರ್ ಅವ್ರಿಗೂ.
ಕೇರ್ ಮಾಡೋಲ್ರು. ಹ್ಞೂ ಈಗ ನೀವು ಪೊಲೀಸ್ ಸ್ಟೇಷನ್ಗೆ ಭೇಟಿ ಆದ್ರಾ?
ಆಗಿ ಸರ್, ಅವ್ರು ದೊಡ್ಡ ಸಾರಿಗೆ ಭೇಟಾಗಿಲ್ಲ ನಾವು.
ಹ್ಞೂ ದೊಡ್ಡ ಸಾರಿಗೆ ಭೇಟಿಯಾಗಿಲ್ಲ.
ಇವಾಗ ಬರ್ತಾರೆ ಅವಾಗ ಬರ್ತಾರೆ ಬರೀ ಹಿಂಗೆ ಹೇಳ್ತಿದ್ದಾರೆ ಅವ್ರು.
ಹ್ಞೂ ಆಯ್ತು, ಈಗ ನಿಮಗೆ ಕ ಪ್ರಕರಣ ದಾಖಲಿಸ್ ದಾಖಲಿಸ್ಕೊಂಡು ನಿಮಗೆ ನ್ಯಾಯ ಒದಗಿಸ್ಕೊಡ್ಬೇಕು.
ಹ್ಞೂ, ನ್ಯಾಯ ಒದಗಿಸ್ಬೇಕು.
ನಿಮ್ಮ ಹೆಸರೇನಮ್ಮ?
ನನ್ನ ಹೆಸರು ತವ್ರ ಮನೆ ನೇತ್ರಾವತಿ ಅಂತ ಇಟ್ಟಾರೆ ಸರ್, ಅವ್ರು ಕವಿತಾ ಅಂತ ಇಟ್ಕೊಂತಾರೆ ನಮ್ಮ ಯಜಮಾನ್.
ಎರಡನೇ ಗಂಡನ ಮನೆಯವರು.
ಹಾಂ, ಏಳನೇ ಗಂಡ ಮನೆಯವ್ರು.
ಆಯ್ತಮ್ಮ, thank. ಈಗ ಸದ್ಯ ಈಗ ಪ್ರೆಸೆಂಟ್ ನೀವು ಎಲ್ಲಿ ಇರಕತ್ತೀರಿ?
ನಾವು ಇಲ್ಲೇ ಸಾಯಿನಗರ ಇದ್ದೀವಿ ಸರ್.
ಸಾಯಿನಗರದಲ್ಲಿ ಯಾರು ಇರ್ತಾರಮ್ಮ?
ಸಾಯಿನಗರ ನಾವೇ ಎಲ್ಲ ಫ್ಯಾಮ್ಲಿ ಇದೀವಿ ಸರ್.
ಫ್ಯಾಮ್ಲಿ ಅಂದರೆ ಯಾರು ಇರ್ತೀರಿ?
ಅಪ್ಪಾಜಿ, ಅಮ್ಮ, ನಾವು ಎಲ್ಲ ಇದ್ದೀವಿ.
ಹಾಂ, ಟೋಟ್ಲ್ ಎಷ್ಟಮ್ಮ ಮಕ್ಕಳು?
ನನಗೆ ಟೋಟ್ಲ ಮೂವರು ಫಸ್ಟ್ನೇ ಗಂಡಗೆ ಸರ್, ಇವಾಗ ಎರಡನೇ ಗಂಡ ಒಂದೇ ಗಂಡು ಮಗು ಸರ್.
ಹಾಂ, ಆಯ್ತಮ್ಮ, ನಮಸ್ಕಾರ.